ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿ ಮಾಡುವಂತಹ ಆತ್ಮಪೂರ್ವಕ ನಮನಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡ್ದದ ರೀ? ಓಕೆ ಸ್ನೇಹಿತರೆ, ನಾವು ಈ ಅದ್ಭುತವಾದಂಥ ಮನುಷ್ಯ ಜೀವನದ ಯಾತ್ರೆಯಲ್ಲಿ ಅದೀವ್ರಿ. ಈ ಯಾತ್ರೆ ಯಾವಾಗ ಸಫಲ ಆಕೈತಿಪ್ಪ ಅಂತಂದ್ರೆ, ಈ ಯಾತ್ರೆ ಉದ್ದೇಶ ತಿಳ್ಕೊಂಡಾಗ ರೀ. ಆಗ ಆ ಯಾತ್ರೆಗೆ ಒಂದು ಅರ್ಥ ಬರ್ತೈತಿ. ಹೌದಾ? ನಾವು ಎಲ್ಲಾದರೂ ಹೊಂಟಿರ್ತೀವಿ ರೀ, ಯಾವುದೋ ಊರಿಗೆ ಹೋಗ್ಬೇಕಂದ್ರೂ ಒಂದು ಕಾರಣ ಇಟ್ಕೊಂಡು ಹೋಗಿರ್ತೀವಿ. ಹೌದಾ? ಹಂಗೆ ನಾವು ಭೂಮಂಡಲ ಅನ್ನುವಂಥ ಊರಿಗೆ ಬಂದದೀವ್ರಿ. ಈ ಊರಿಗೆ ಬರೋದು ಅಂತಂದ್ರೆ ಅಷ್ಟು ಸಾದಾ ವಿಷಯ ಏನಿಲ್ಲ. ಯಾವುದೋ ಒಂದು ಸಣ್ಣ ಊರಿಗೆ ಹೋಗ್ಬೇಕಾದ್ರನ ಒಂದು ಕಾರಣಿಲ್ಲ ಹೋಗಲ್ದವರು. ಭೂಮಿಗೆ ಬಂದೀವಿ ಅಂತಂದ್ರೆ ಯಾವುದೋ ಒಂದು ದೊಡ್ಡ ಕಾರಣ ಇರಬೇಕಲ್ಲ. ಹೌದು, ಸಾಧನೆ ಮಾಡೇವಿ, ಗೌರವ ಸನ್ಮಾನಗಳು, ಸಂಪತ್ತು, ಐಶ್ವರ್ಯ, ಭಾಗ್ಯ, ಸಂಬಂಧಗಳು, ಜವಾಬ್ದಾರಿಗಳು ಎಲ್ಲನೂ ನಾವು ಪಡ್ಕೊಂಡ್ರೂ ಸಿಗ್ತತ್ರಿ, ನಾವು ಪಡ್ಕೋದೇ ಇದ್ದರೂ ಸಿಗ್ತೈತಿ. ನಮ್ಮ ಸಾಮರ್ಥ್ಯಕ್ಕನುಸಾರವಾಗಿ, ಜ್ಞಾನಕ್ಕನುಸಾರವಾಗಿ ಪ್ರಕೃತಿ ನಮಗೆಲ್ಲನೂ ಕೊಡ್ತಾ ಹೋಗ್ತೈತ್ರಿ. ಆದ್ರೆ ನಾವು ಗಳಿಸ್ಬೇಕಾಗಿರ್ತಕ್ಕಂಥ ನಿಜವಾದ ಸಂಪತ್ತು ಯಾವುದಪ್ಪ ಅಂದ್ರೆ ಆತ್ಮಜ್ಞಾನ, ನಮ್ಮ ಕುರಿತಾದಂತಹ ಜ್ಞಾನ. ಬೇರೆ ಯಾರಿಗೂ ಅಲ್ಲ, ನಮಗೆ ಆಗ್ಬೇಕ್ರಿ. ನಮ್ಮ ಬಗ್ಗೆ ನಾವು ಇನ್ನೊಬ್ಬರ ಹತ್ರ ಕೇಳೋಕ್ಕಾಗೋದಿಲ್ಲ. ಹಾಗೆ ಕೇಳೋದ್ರಿಂದ ಮಾಹಿತಿ ಕಲೆಕ್ಟ್ ಮಾಡ್ದಂಗೆ ಆಕತಿ, ಹೊಗಳಿಕೆ ಆದಂಗೆ ಆಕತಿ ಅಷ್ಟೇ. ಬಿಟ್ರೆ ಸಂಪೂರ್ಣ ಜ್ಞಾನ ಆಗಬೇಕು ಅಂದರೆ ಸಾಧಕನಾಗಲೇಬೇಕು. ಏನಪ್ಪ, ಋಗ್ವೇದದಲ್ಲಿ ಒಂದು ಶ್ಲೋಕ ಏನು ಹೇಳ್ತತಿ ಅಂದ್ರೆ, ಅಸಮ್ಮೇದ ಸಭವತಿ ಅಸಬ್ರಹ್ಮೇತಿ ವೇದಚೆ ಅಸ್ತಿ ಬ್ರಹ್ಮೇತಿ ಚೇದೇನ ಸಂತಮೇನೋ ತಥಾ ವಿದಿತಃ ಅಂತ. ಏನು ಹೀಗಂದ್ರೆ ಇದರ ಅರ್ಥ ಏನಪ್ಪ ಅಂದ್ರೆ, ಯಾರು ಬ್ರಹ್ಮದ ಅಸ್ತಿತ್ವವನ್ನು ಸ್ವೀಕಾರ ಮಾಡ್ತಾರೋ ಅವರಿಗೆ ಇಡೀ ಅಸ್ತಿತ್ವ ಎಲ್ಲನೂ ಕೊಡ್ತತಿ ಅಂತ. ಯಾರು ಬ್ರಹ್ಮದ ಅಸ್ತಿತ್ವವನ್ನು ಸ್ವೀಕಾರ ಮಾಡೋದಕ್ಕೆ ತಯಾರಿಲ್ಲೋ ಅವರು ಮತ್ತೆ ಮತ್ತೆ ಬರಬೇಕಾಗ್ತತಿ ಅಂತ. ಹಾಗಾದ್ರೆ ಬ್ರಹ್ಮ ಅಂತಂದ್ರೆ ಏನು? ಬ್ರಹ್ಮ ಅಂದ್ರೆ ಯಾವುದಕ್ಕೆ ಸಾವಿಲ್ಲ, ಯಾವುದನ್ನು ನಾಶ ಮಾಡೋಕ್ಕಾಗೋದಿಲ್ಲ, ಯಾವುದಕ್ಕೆ ರೂಪಿಲ್ಲ, ಯಾವುದಕ್ಕೆ ಸ್ವಭಾವ, ಗುಣಗಳು, ಕಲ್ಪನೆ, ವಿಚಾರ, ಆಕಾರ ಯಾವುದಕ್ಕಿಲ್ಲೋ ಅದೇ ಬ್ರಹ್ಮ. ಅಂತಹ ಬ್ರಹ್ಮ ಸ್ವರೂಪ ಈ ಒಂದು ಪಂಚಭೂತಗಳಿಂದ ನಿರ್ಮಿತವಾಗಿರುವಂತಹ ದೇಹದೊಳಗೆ ಐತ್ರಿ. ಅಲ್ಲಿಗೆ ನಾವು ದೇಹ ಅಲ್ಲ, ದೇಹದ ಒಳಗೆ ವಾಸ ಮಾಡಿರೋರು. ಹೌದಾ? ಇದಕ್ಕೆ ನಾವೇನಂತ ಕರಿತೀವಪ್ಪ ಅಂದ್ರೆ ಸಾಕ್ಷಿ ಭಾವ ಅಂತ ಕರಿತೀವಿ. ಈ ಒಂದು ಭಾವದಲ್ಲಿ ಇದ್ದ ನಾವು ಇಡೀ ಜೀವನವನ್ನು ನೋಡ್ಕೊಂತ ಹೋದಿವಿ ಅಂದ್ರೆ ಪ್ರತಿ ಕ್ಷಣ ಹೊಸತನ ಅನಿಸ್ತತ್ರಿ. ಯಾಕೆ ಮನುಷ್ಯ ಗೊಂದಲಕ್ಕೆ ಈಡಾಕತ್ತನು, ಮನುಷ್ಯಾಗ ಏರಿಳಿತಗಳು ಯಾಕಾಗತ್ತವು? ಒಂದು ದಿವಸ ಇದ್ದಂಗೆ ಮತ್ತೊಂದು ದಿವಸ ಇರ್ಲಾಕಾಗುತ್ತು. ಯಾಕಂತಂದ್ರೆ ಮನುಷ್ಯ ವರ್ತಮಾನದಲ್ಲಿ ಇರುವಂತಹ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಇದು ಅನುಭವಕ್ಕೆ ತಂದ್ಕೋಬೇಕ್ರಿ, ಆಗ ಗೊತ್ತಾಗೋದು. ಯಾಕಂದ್ರೆ ಭೂತಕಾಲ ಅನ್ನೋದು ಸತ್ತು ಹೋಗ್ಯದ ರೀ. ಓಕೆ, ಭವಿಷ್ಯ ಏನು ಹುಟ್ಟೇ ಇಲ್ಲ. ಆದ್ರೆ ಭವಿಷ್ಯದ ನಿರ್ಮಾಣ ವರ್ತಮಾನದ ಈ ಕ್ಷಣದಲ್ಲಿ ಆಗ್ತಿರ್ತತಿ ಅನ್ನೋದು ಮಾತ್ರ ನೆನಪಿರಲಿ ಸ್ನೇಹಿತರೆ. ನಮ್ಮ ಅಸ್ತಿತ್ವವನ್ನು ಮೊದಲು ನಾವು ಒಪ್ಕೋಬೇಕ್ರಿ. ನಾನು ಯಾರು? ನಾವು ಒಬ್ಬ ರಾಜಕಾರಣಿನೇ ಇರ್ಬೋದು, ಒಬ್ಬ ಖ್ಯಾತ ಉದ್ಯಮಿನೇ ಇರ್ಬೋದು, ಶ್ರೇಷ್ಠ ಸಂಗೀತವಾದಕನೇ ಇರ್ಬೋದು, ಒಬ್ಬ ಆದರ್ಶ ಗೃಹಿಣಿನೇ ಇರ್ಬೋದು, ಮಹಿಳಾ ಸಾಧಕಿನೇ ಇರ್ಬೋದು, ಯುವಕರು, ಚಿಕ್ಕೋರು, ದೊಡ್ಡೋರು, ಮುದುಕರು ಯಾರೇ ಇರ್ಬೋದು, ಎಲ್ಲರಲ್ಲಿ ಸರ್ವೇ ಸಾಮಾನ್ಯವಾಗಿ ಇರುವಂತಹ ಪರಬ್ರಹ್ಮ ಸ್ವರೂಪ ಯಾವುದು ಅಂದ್ರೆ ಆತ್ಮ, ಚೇತನ. ಓಕೆ, ಇದು ಸತ್ಯ ರೀ. ಇದು ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಇದೇ ಸತ್ಯ. ಕಣ್ಣಿಗೆ ಕಾಣುವಂತಹ ಈ ಒಂದು ಪ್ರಪಂಚ ಒಂದು ಕನಸು ಅನ್ನೋ ಮಾತನ್ನು ಸಾಕಷ್ಟು ಮಹಾತ್ಮರು ಹೇಳ್ತಾರೆ. ಅದು ಕೇಳಾಗ ಭಾಳ ಹಿತ ಅನ್ನಿಸ್ತದ್ರಿ, ಹೌದಲ್ಲ ಅಂತ ಹೇಳಿ. ಆದ್ರೆ ಅದನ್ನು ಅನುಭವಕ್ಕೆ ತಂದ್ಕೋಬೇಕು ಅಂದಾಗ ಸ್ವಲ್ಪ ಕಠಿಣ ಆಕತಿ. ಅದಂಗ್ರಿ, ಇಷ್ಟು ದೊಡ್ಡ ಪ್ರಪಂಚವನ್ನು ಕನಸು ಅಂತ ಅಂದ್ಬಿಟ್ರೆ ಹೆಂಗೆ? ಹಾಗಾದ್ರೆ ಬದುಕುವುದೇ ಬೇಡನ? ಬದುಕಬೇಕು, ಪ್ರತಿ ಕ್ಷಣದಲ್ಲಿ ಬದುಕಬೇಕು, ಭೂತಕಾಲದಲ್ಲಿ, ಭವಿಷ್ಯತ್ತಿನಲ್ಲಿ ಅಲ್ಲ. ಈ ರೀತಿ ಬದುಕೋದ್ರಿಂದ ನಮ್ಮ ಅಸ್ತಿತ್ವವನ್ನು ನಾವು ಕಂಡ್ಕೊಳಕ್ಕಾಗ್ತಾ ಇಲ್ಲ ಸ್ನೇಹಿತರೆ. ಎಷ್ಟೋ ದೊಡ್ಡ ದೊಡ್ಡ ಉದ್ಯಮಿಗಳು, ಎಂತೆಂಥ ಸಂಪತ್ತನ್ನು ಹೊಂದಿದಂಥವ್ರ ಈಗ ಆತ್ಮಜ್ಞಾನ ಪಡ್ಕೋಬೇಕು ಅಂತ ತವಕದಲ್ಲೇ ಅದಾರ್ರಿ. ಯಾಕ? ನೀವು ವಿಚಾರ ಮಾಡಿರಿ ಸ್ನೇಹಿತರೆ, ಒಂದು ಮನೆ ಕಟ್ಟಬೇಕಂತ ಅನ್ಕೋತೀರಿ, ಕೋಟಿ ಖರ್ಚು ಮಾಡ್ತೀರಿ, ಒಂದು ಮನೆ ಕಟ್ತೀರಿ. ಮನೆ ಸಂಪೂರ್ಣ ಆಗೋಷ್ಟು ಹೊತ್ತಿಗೆ ನಿಮಗೆ ಸಂತೃಪ್ತಿ ಭಾವನೆ ಉಳಿದಿರ್ತೈತ್ರಿ? ಇಲ್ಲ. ಒಂದು ಅಸಮಾಧಾನ ಕಾಡ್ತಿರ್ತೈತಿ, ಇಲ್ಲ ಅಹಂಕಾರ ಕಾಡ್ತಿರ್ತೈತಿ. ಇದು ವಾಸ್ತವ. ಓಕೆ, ಅಸಮಾಧಾನಕ್ಕೆ ಕಾರಣ ಏನಪ್ಪಾ ಅಂದ್ರೆ ಆ ವ್ಯಕ್ತಿ ಸತ್ಯ ಮಾರ್ಗದ ಕಡೆ ಹೋಗಬೇಕು. ಅಹಂಕಾರದ ಕಾರಣ ಏನಪ್ಪಾ ಅಂತಂದ್ರೆ ಇಂಥದ್ದು ಇನ್ನೊಂದು ಮನೆ ಕಟ್ಟಬೇಕು ಅನ್ನೋಂಥದ್ದು. ಓಕೆ, ಇದು ಮನುಷ್ಯನ ಅಕಾಡೆಮಿ ಇಕಡಮಿ ಅಕಾಡೆಮಿ ಇಕಡಮಿ ಎಳೆದಾಡ್ತಾ ಇದ್ದವ್ರಿ. ಇದು ತಪ್ಪಲ್ಲ, ಇದು ಪ್ರಕೃತಿ ಸಹಜವಾದದ್ದು. ಆದ್ರೆ ಏನು ಹೇಳ್ಯಾರಿ ಅಕ್ಕ ಮಹಾದೇವರು? ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಅಂತ ಹೇಳ್ಯಾರಿ. ಆ ಕಡೆ ಈ ಕಡೆ ಹೊಯ್ದಾಡುವಂಥ ಮನಸ್ಸನ್ನು ಒಂದೇ ಕಡೆ ನಿಲ್ಲಿಸ್ರಿಪ್ಪ ಅಂತಂದ್ರೆ ಸತ್ಯ ದರ್ಶನ ಅನ್ನೋದಾಗ್ತೈತಿ. ಹಾಗಾದ್ರೆ ಸತ್ಯ ದರ್ಶನ ಯಾವುದು? ನೀವು ಹಾಲಿನಿಂದ ಒಂದು ದೊಡ್ಡ ಪಾತ್ರೆ ಒಳಗೆ ಹಾಲು ಅದಾವ ಅಂತ ಅನ್ಕೋರಿ. ಓಕೆ, ಆ ಹಾಲನ್ನು ಒಂದು ಲೋಟದಾಗರೆ ಹಾಕ್ರಿ, ಒಂದು ಬಟ್ಲಾಗರೆ ಹಾಕ್ರಿ, ಒಂದು ತಟ್ಟೆ ಒಳಗರೆ ಹಾಕ್ರಿ. ಲೋಟದಲ್ಲಿನ ಹಾಲು, ತಂಬಿಗೆಯಲ್ಲಿನ ಹಾಲು, ಪಾತ್ರೆಯಲ್ಲಿನ ಹಾಲು, ಪಾಯಸದಲ್ಲಿಯ ಹಾಲು, ಈ ರೀತಿ ಕರೀತಾರೆ ಹೊರತು ಹಾಲು ಒಂದೇ. ಹೌದಾ? ಅದೇ ಹಾಲನ್ನು ತಂದು ನೀವು ಒಂದೇ ಕಡೆ ಒಂದೇ ಪಾತ್ರೆಗೆ ಹಾಕಿದಾಗ ಅದನ್ನ ಬೇರೆ ಬೇರೆ ಮಾಡ್ಲಿಕ್ಕೆ ಆಗ್ತದೇನ್ರಿ? ಇಲ್ಲ, ಅದು ಒಂದೇ. ಹೌದಾ? ಅದೇ ತರಹ ಹೆಣ್ಣು ದೇಹದಾಗ ಐತಿ ಆತ್ಮ ಹೆಣ್ಣು, ಗಂಡು ದೇಹದಾಗ ಐತಿ ಆತ್ಮ ಗಂಡು, ಪ್ರಾಣಿ ದೇಹದಲ್ಲಿ ಐತಿ ಪ್ರಾಣಿ, ಪಕ್ಷಿ, ಜಲಚರ, ಕೀಟ, ಜೀವಜಂತು. ಆದ್ರೆ ಎಲ್ಲದರಲ್ಲಿ ಇರ್ತಕ್ಕಂಥದ್ದು ಒಂದೇ. ಈ ಸತ್ಯವನ್ನು ತಿಳ್ಕೊಳ್ಳೋದಕ್ಕೇನೆ ನಾವು ಧ್ಯಾನ ಅಭ್ಯಾಸ ಮಾಡ್ತಾ ಇರೋದು. ಧ್ಯಾನ ಅಂದ್ರೆ ಪರಿಶುದ್ಧವಾದ ಚೇತನ ಅವಸ್ಥೆ. ಓಕೆ, ಏನಪ್ಪ ಅಂತಂದ್ರೆ ಉಪ್ಪಿನುದಿಯೊಳುಪ್ಪು ಕರಗು ಒಪ್ಪದು, ಉಪ್ಪಿನುದಿಯೊಳುಪ್ಪು ಕರಗಲೊಪ್ಪುವ ಭಿನ್ನತೆಯ ನಿನಿಸಂ ಉಪ್ಪು ನೀರೇ ಆಗಿಯೇ ಅಂತ. ಅಂತಂದ್ರೆ ರೀ, ದೊಡ್ಡದು ಸಮುದ್ರ ಐತಿ ಅನ್ಕೋರಿ, ವಿಶಾಲವಾದಂತಹ ಸಮುದ್ರ, ಸಾಗರ. ಉಪ್ಪನ್ನ ನೀವು ಎಲ್ಲಿಂದ ತೆಗಿತೀರಿ? ಸಮುದ್ರದಿಂದ ಉಪ್ಪನ್ನ ಪಡ್ಕೋತೀವಿ. ಓಕೆ, ಸಮುದ್ರದ ನೀರು ಆವಿಯಾಗಿ ಹೋದಾಗ ನಮಗ ಉಪ್ಪು ಸಿಗ್ತೈತಿ. ಅಂದ್ರ ನೀರು ಘನ ರೂಪಕ್ಕೆ ತಂದಾಗ, ಸಮುದ್ರದ ನೀರನ್ನ ಘನ ರೂಪಕ್ಕೆ ತಂದಾಗ ಅಲ್ಲಿ ಉಪ್ಪು ಸಿಕ್ತು. ಹಾಗಾದ್ರೆ ಆ ಉಪ್ಪು ಏನು?
ನೀರು. ಅದ ಉಪ್ಪನ್ನು ನೀವೇನು ಮಾಡ್ರಿ, ಒಂದು ಸ್ವಲ್ಪ ಬಿಸಿ ತಾಗಿಸ್ರಿ. ಈಗ ವಿಜ್ಞಾನದೊಳಗೆ ಒಂದಿಷ್ಟು ಪ್ರಯೋಗ ಮಾಡ್ತಾರೆ ನೋಡ್ರಿ, ಇಂತಿಷ್ಟು ಡಿಗ್ರಿ ಅದಕ್ಕೆ ಶಾಖ ಕೊಟ್ವಿ ಅಂತಂದ್ರೆ ಆ ಉಪ್ಪು ಏನಾಕತಿ, ಮತ್ತು ನೀರಾಗ್ತತಿ, ಕರಗ್ತತಿ, ಆವಿಯಾಗಿ ಹೋಗಿಬಿಡ್ತತಿ. ಅದೇ ಉಪ್ಪನ್ನು ನೀವು ಏನು ಮಾಡ್ರಿ, ನೀರಿಗೆ ಹಾಕ್ರಿ, ಏನಾಕತಿ, ನೀರಿನಲ್ಲಿ ನೀರು ಸೇರಿದಾಗ ಆಕಾರ ಕಳ್ಕೊಂಡ್ಬಿಡ್ತು. ಇಷ್ಟೇ ಸ್ನೇಹಿತರೆ, ನಾವು ಅದೇ ಸ್ವರೂಪರು. ನಾವು ಯಾರು ಅನ್ನೋದನ್ನು ಕಂಡ್ಕೋಬೇಕಾಗೈತಿ. ನಾವು ವಿಶಾಲವಾದಂತಹ ಸಮುದ್ರ ಇದ್ದಂಗೆ, ಸ್ವಲ್ಪ ಶಾಖ ತಾಗಿತು, ಜನ್ಮ ಸಿಕ್ಕಿತು, ದೇಹವನ್ನು ಧಾರಣೆ ಮಾಡ್ಕೊಂಬಂದೇವಿ. ಇದು ಘನರೂಪ, ಒಂದು ಆಕಾರ, ಕಣ್ಣು, ಕಿವಿ, ಕೈ, ಮೂಗು, ನಾಲಿಗೆ ಎಲ್ಲ ಆಕಾರ ಇಟ್ಕೊಂಡು ಒಂದು ಘನ ರೂಪದಾಗ ಒಂದು ದೇಹ ಅಂತ ಸಿಕ್ತು. ದೇಹದೊಳಗೆ ಮತ್ತು ಆವಿಯ ರೂಪದಲ್ಲಿ ನೀರಿಗೆ ಬಿಸಿಲು ತಾಕಿದಾಗ ಹೆಂಗೆ ನೀರು ಆವಿಯಾಗಿ ಹೋಗ್ತೈತಿ ನೋಡ್ರಿ, ಅದು ಕಾಣೋದಿಲ್ಲ ಯಾರ ಕಣ್ಣಿಗೂ. ಅದೇ ಆಕಾರ, ಅದೇ ಒಂದು ಸ್ಥಿತಿ ನಮ್ಮೊಳಗೈತಿ. ಅದಕ್ಕೆ ಏನಂತ ಕರೀತಾರೆ? ಆತ್ಮ ಅಂತ ಕರೀತಾರೆ. ಆ ಆತ್ಮನನ್ನು ಕಂಡುಕೊಳ್ಳೋದಕ್ಕನ ನಾವು ಯಾವ್ಯಾವುದೋ ಉಪಾಯವನ್ನು ಹುಡುಕಾಡ್ತೀವಿ ರೀ, ಹಲವಾರು ಸಾಧನಗಳನ್ನು ಬಳಸ್ತೀವಿ. ಸಾಧನೆ ಮುಖಾಂತರ ಮತ್ತು ಆತ್ಮಜ್ಯೋತಿ ಅನ್ನೋದನ್ನು ಕಂಡ್ಕೋತೀವಿ. ಹೌದಾ? ಹೇಗೆ ಉಪ್ಪು ಕರಗಿ ನೀರೇ ಆಗುವುದೋ, ಧ್ಯಾನ ಅನ್ನುವಂಥ ಅಗ್ನಿ ಈ ಒಂದು ಘನರೂಪವಾದಂತಹ ದೇಹಕ್ಕೆ ತಾಕಿತು ಅಂತಂದ್ರೆ ಇದು ಕರಗಕ್ಕೆ ಶುರು ಆಕತ್ರಿ. ನಿರಂತರವಾಗಿ ಕರಗಿ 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 ತನ್ನ ಅಸ್ತಿತ್ವವನ್ನು ಕಳ್ಕೊತತಿ. ಹಂಗಂತೇಳಿ ಭಯ ಪಡಕ್ಕೆ ಹೋಗ್ಬೇಡ್ರಿ. ಏನ್ರಿ ಕರಗ್ತತಿ, ಅಸ್ತಿತ್ವ ಕಳ್ಕೊತತಿ ಅಂತ ಅನ್ಲಾಕತ್ತೀರಿ ಅಂತಂದ್ರೆ ಏನು ನಮ್ಮ ಅಸ್ತಿತ್ವ? ನಮ್ಮ ಅಸ್ತಿತ್ವ ಸಿಟ್ಟ, ದ್ವೇಷನ, ಅಹಂಕಾರನ, ಪ್ರೀತಿನ, ಕರುಣೆನ, ಯಾವುದ್ರಿ ನಮ್ಮ ಅಸ್ತಿತ್ವ? ಯಾವುದಾದ್ರೂ ಒಂದು ಭಾವ ನಿರಂತರವಾಗಿರ್ತಿತ್ತಪ್ಪ ಅಂದ್ರೆ ಅದೇ ನಮ್ಮ ಅಸ್ತಿತ್ವ. ನಿರಂತರವಾಗಿ ಯಾವುದೇ ಭಾವ ನಮ್ಮಲ್ಲಿ ಇರುವುದಿಲ್ಲ. ಯೋಚನೆ ಮಾಡ್ರಿ. ಸಿಟ್ಟು, ದ್ವೇಷ, ಅಹಂಕಾರ, ಕರುಣೆ, ಪ್ರೀತಿ, ವಾತ್ಸಲ್ಯ, ಸ್ನೇಹ ಇವೆಲ್ಲ ನಿರಂತರವಾಗಿ ಬರ್ತಿರ್ತಾವು, ಹೋಗ್ತಿರ್ತಾವು. ಹಾಗಾಗಿ ನಾವು ಶಾಶ್ವತರಲ್ಲ ಅನ್ನೋದು ಗೊತ್ತಾಯ್ತಾ? ಓಕೆ. ಧ್ಯಾನ ಅನ್ನುವಂತಹ ಸೂರ್ಯನ ಅಗ್ನಿ, ಬಿಸಿಲು, ತಾಪ ತಾಕಿತ್ಪ ಅಂತಂದ್ರೆ ಏನಾಕತಿ, ಘನರೂಪ ಇರುವಂತಹ ಈ ದೇಹ ನಿಧಾನವಾಗಿ ಕರಗೋದಕ್ಕೆ ಶುರು ಆಗ್ತತ್ರಿ. ನಿಜವಾದ ಅಸ್ತಿತ್ವಕ್ಕೆ ಬರ್ತೈತಿ. ನಾನು ಯಾರು? ನಾನು ದೇಹನೂ ಅಲ್ಲ, ನಾನು ಮನಸ್ಸು ಅಲ್ಲ, ನಾನು ಆಕಾರರಹಿತ ನಿರಾಕಾರ ಸ್ವರೂಪ. ನೀವು ನೋಡ್ತಾ ಇದ್ದೀರಿ ಹಿಂದ್ಗಡೆ ಆಕಾಶ, ವಿಶಾಲವಾದ ಆಕಾಶ ಕಾಣಿಸಾಕತ್ತೈತಿ.
ಬಯಲು. ಓಕೆ, ಆ ಬಯಲಿನೊಳಗೆ ಇದೊಂದು ಬಯಲು ಅಷ್ಟೇ. ಇದೇ ಸತ್ಯ. ಇದಕ್ಕಿಂತ ದೊಡ್ಡ ಸತ್ಯ ಯಾವುದೂ ಇಲ್ಲ ಸ್ನೇಹಿತರೆ. ಈ ಸತ್ಯವನ್ನು ತಿಳ್ಕೊಂಡು ಜೀವನ ಮಾಡಿದ್ವಿ ಅಂತಂದ್ರೆ ಜೀವನ ಪರಿಪೂರ್ಣ ಆಗಿರ್ತತೆ. ಹಾಗೆ ನೋಡಿದರೆ ನಾವು ಪರಿಪೂರ್ಣ ಆಗೋದಕ್ಕನ ಇಲ್ಲಿಗೆ ಬಂದೀವಿ. ಓಕೆ, ಒಂದಲ್ಲ ಒಂದು ಪಾಠಗಳನ್ನು ಕಲಿತಾ ಇರ್ತೀವ್ರಿ. ಕಲಿಯುವಿಕೆಯಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರ್ತೈತಿ, ಸ್ವಭಾವಗಳು ಬದಲಾಗ್ತಾ ಇರ್ತಾವು, ಏರಿಳಿತಗಳಾಗ್ತಿರ್ತಾವು. ಸರಿಯಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಷ್ಟೇ ರೀ. ಸುಮ್ಮನೆ ಇಲ್ಲಿ ಒಂದು 100 ವರ್ಷದ ತನಕ ಬಡ್ದಾಡ್ಕೊಂತಿದ್ರು ವೇಸ್ಟ್. ಎಷ್ಟೋ ರಾಜರು ಕೊನೆ ತನಕ ಬಡ್ದಾಡ್ರಿ. ನೀವು ಮಹಾಭಾರತ ನೋಡಿರಿ, ಹೌದಾ? ಮಹಾಭಾರತ ಪ್ರತಿಯೊಂದು ಪಾತ್ರವನ್ನು ನೋಡ್ರಿ, ಪ್ರತಿಯೊಂದು ಪಾತ್ರ ಎಷ್ಟು ಪರಿಪೂರ್ಣ. ಮಹಾಭಾರತವನ್ನು ಓದ್ತಾ ಹೋದಾಗಲೂ ಪ್ರತಿಯೊಬ್ಬರು ಮಹಾಜ್ಞಾನಿಗಳೇ. ಆದರೆ ಏನಾಯಿತು ಕೊನೆಗೆ? ಯುದ್ಧ ಯಾಕಾಯಿತು? ಕೃಷ್ಣ ಪರಮಾತ್ಮ ಹೇಳಿದ್ದು ಧರ್ಮ ಸಂಸ್ಥಾಪನೆಗಾಗಿ ಯುದ್ಧ. ಮಹಾ ಮಹಾ ಜ್ಞಾನಿಗಳಲ್ಲಿ ಪಾರವಾದ ಜ್ಞಾನನೇ ತುಂಬಿತ್ತು. ಆದರೆ ಎಂತಹ ಜ್ಞಾನ ಇತ್ತು? ಪ್ರಾಪಂಚಿಕ ಜ್ಞಾನ. ಆತ್ಮಜ್ಞಾನ ಯಾರಿಗಿತ್ತು? ಶ್ರೀಕೃಷ್ಣ ಪರಮಾತ್ಮನಿಗೆ. ಅವರು ಹೇಳ್ತಾನೆ ಇದ್ರಿ, ಪ್ರತಿ ಕ್ಷಣ ಹೇಳ್ತಾ ಇದ್ರು, ನೀವಿರೋದು ಒಂದು ನಾಟಕ ರಂಗದಲ್ಲಿ, ನಿಮ್ಮ ಪಾತ್ರ ಅಭಿನಯಿಸತ್ತಾರೆ ಅಷ್ಟೇ, ಪಾತ್ರನ ನೀವಂತ ತಿಳ್ಕೊಬೇಡ್ರಿ ಅಂತ ಹೇಳ್ತಾ ಇದ್ರು. ಆದ್ರೆ ಅವ್ರ ಮಾತನ್ನು ಯಾರೂ ಕೇಳಿಲ್ಲ. ಯಾರು ಕೇಳಿದ್ರಪ್ಪ ಅಂತಂದ್ರೆ ಅರ್ಜುನ ಒಬ್ಬನೇ ಕೇಳಿದ್ದು. ಅರ್ಜುನ ಕೇಳಿದ, ಧರ್ಮ ಸಂಸ್ಥಾಪನೆಯಾಗಿ ಯುದ್ಧ ಮಾಡಿದ, ಧರ್ಮ ಸ್ಥಾಪನೆ ಆಯಿತು. ಹೌದಾ? ಒಂದಿಷ್ಟು ಸಂಯಮ ಅನ್ನೋದು ಬೇಕು ಸ್ನೇಹಿತರೆ. ಎಷ್ಟೇ ಜ್ಞಾನ ಇದ್ರೂ ಸಹಿತ ಒಂದಿಷ್ಟು ಆತ್ಮಜ್ಞಾನ, ಹೊರಗಿನ ಜ್ಞಾನವನ್ನು ನಾವು ಪಡ್ಕೋತೀವಿ, ವ್ಯಕ್ತಿಗಳಿಂದ ಸಂಗ್ರಹಿಸ್ತೀವಿ, ಪುಸ್ತಕಗಳಿಂದ ಸಂಗ್ರಹಿಸ್ತೀವಿ. ಆದ್ರೆ ಸ್ವಯಂ ಜ್ಞಾನ ಅನ್ನೋದು ಬೇಕ್ರಿ. ಸ್ವಯಂ ಜ್ಞಾನ ಬೇಕು ಅಂತಂದ್ರೆ ಜ್ಞಾನದ ಅಗ್ನಿ ತಾಕಲೇಬೇಕು ಸ್ನೇಹಿತರೆ. ನೀವು ಇವತ್ತು ಸ್ಕಿಪ್ ಮಾಡ್ಬೋದ್ರಿ ವಿಡಿಯೋ, ನಾಳೆನೂ ಸ್ಕಿಪ್ ಮಾಡ್ಬೋದು, ಆದರೆ ಒಂದಲ್ಲ ಒಂದು ದಿವಸ ಅದೇ ವಿಡಿಯೋನ ಮತ್ತೆ ನೋಡಲೇಬೇಕು. ಹಂಗೆ ಏನಪ್ಪ ಅಂದ್ರೆ ನಮ್ಮ ನಮ್ಮ ಮನಸ್ಥಿತಿ ಮೇಲೆ ನಮ್ಮ ಜೀವನದ ಗತಿ ಅನ್ನೋದು ನಿರ್ಧಾರ ಆಗ್ತಿರ್ತೈತಿ. ಹಾಗಾಗಿ ನೆನ್ಪಿಟ್ಕೊರಿ ಸ್ನೇಹಿತರೆ, ವರ್ತಮಾನದಲ್ಲಿ ಭವಿಷ್ಯ ಅನ್ನೋದು ನಿರ್ಮಾಣ ಆಗ್ತಿರ್ತೈತಿ. ಹಾಗಾಗಿ ವರ್ತಮಾನವನ್ನು ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರಿ. ಯಾವುದು ನಮ್ಮದಲ್ಲ, ಯಾವುದು ಕೂಡ ನಮ್ಮದಲ್ಲ. ನಾವಿಲ್ಲಿ ಶಾಶ್ವತವಾಗಿ ಇರಲಿಕ್ಕೆ ಬಂದಿಲ್ಲ. ಹಾಗಂತ ಹೇಳಿ ನಿರಾಶಾ ಭಾವದಿಂದ ಜೀವನ ಮಾಡಿ ಅಂತ ಹೇಳ್ತಾ ಇಲ್ಲ. ಆಶಾವಾದ ಇರಬೇಕು, ಎದೆಯೊಳಗೊಂದಿಷ್ಟ ಧೈರ್ಯ ಇರಬೇಕು, ಆತ್ಮಸ್ಥೈರ್ಯ ಇರಬೇಕು.
ಎಂಥದ್ದು ಇರಬೇಕಪ್ಪ ಅಂತಂದ್ರೆ, ಪ್ರಕೃತಿಗೆ ನನಗೆಲ್ಲ ಕೊಟ್ಟತಿ, ನಾನು ಪ್ರಕೃತಿಗೆ ಒಂದಿಷ್ಟು ಏನಾದರೂ ಕೊಡಬೇಕಲ್ಲ ಅನ್ನುವಂತಹ ಭಾವ ಇರಬೇಕು. ನನಗೆ ಅವ್ರು ಅದನ್ನು ಕೊಟ್ಟರು, ನನಗೆ ಇವ್ರು ಇದನ್ನು ಕೊಟ್ಟರು, ಅವರಿಂದ ಅದನ್ನು ಪಡ್ಕೊಂಡಿನಿ, ಎಲ್ಲನೂ ಅಶಾಶ್ವತ ಸ್ನೇಹಿತರೆ. ಯಾರೂ ಯಾರಿಗೂ ಶಾಶ್ವತವಾದದ್ದನ್ನು ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಶಾಶ್ವತವಾದದ್ದು ಅಜರಾಮರವಾಗಿರ್ತಕ್ಕಂಥದ್ದು, ನಾಶ ಮಾಡಲಿಕ್ಕಾಗದೇ ಇರ್ತಕ್ಕಂಥದ್ದು ಪ್ರಕೃತಿ ನಮ್ಗೆ ಕೊಟ್ಟು ಕಳಿಸೈತ್ರಿ. ಅದರ ಕಡೆಗೆ ಗಮನ ಹರಿಸೋದು. ಅದು ಬಿಟ್ಟು ಅನಿತ್ಯ ಅನಿಶ್ಚಿತ ವಸ್ತುಗಳಲ್ಲಿ ಗಮನ ಇಟ್ಟಿವಪ್ಪ ಅಂದ್ರೆ ಮತ್ತು ದುಃಖಕ್ಕೀಡಾಗ್ತೀವಿ ಅಷ್ಟೇ ರೀ. ಏನೂ ಇಲ್ಲ, ಭಾಳ ಸಿಂಪಲ್ ಐತ್ರಿ. ಭಾಳ ತಲೆ ಕೆಡ್ಸ್ಕೊಂಡು ಕೂತೀವಿ ಅಂತಂದ್ರೆ ಇನ್ನು 100 ವರ್ಷ ಇಲ್ಲೇ ಹಾಗೆ ಕೂತಿರ್ತೀವಿ. ಇರುವಂಥ ಒಂದಷ್ಟು ಗಳಿಗೆ ಒಳಗನ ಪಾರಮಾರ್ಥವನ್ನು ಸಾಧಿಸ್ಬೇಕಾಗೈತಿ. ಎಷ್ಟೋ ಜನ ಮಾಡಿಲ್ಲ, ಎಷ್ಟೋ ಜನ ಬದುಕಿಲ್ಲ, ನಮ್ಗೆ ಯಾಕೆ ಆಗೋದಿಲ್ಲ ರೀ? ಆಗತ್ತೆ, ಖಂಡಿತ ಆಗತ್ತೆ. ಸಂಸಾರದಲ್ಲಿಯೇ ನಿರ್ವಾಣ ಅಂತ ನಮ್ಮ ಗುರುಗಳು ಹೇಳ್ತಾಯಿದ್ರು. ನಾವೇನು ಬಿಡ್ರಿ ಪ್ರಾಪಂಚಿಕರು, ನಮ್ಮಿಂದ ಏನಾಗ್ತತಿ ಅಂತ ಯಾವತ್ತೂ ಅನ್ಕೋಬೇಡ್ರಿ. ಯಾಜ್ಞವಲ್ಕ್ಯ ಋಷಿ ಮೈತ್ರೇಯಿ ಅವರು ಒಂದಿಷ್ಟು ಸಂವಾದವನ್ನು ಮಾಡಿದ್ರು, ಅದೇ ಋಗ್ವೇದ ಆಯಿತು. ಪ್ರಾಪಂಚಿಕರು ಇಂಥ ಒಳ್ಳೆಯ ವಿಷಯ ಭೂಮಂಡಲಕ್ಕೆ ಕೊಟ್ಟರು, ನಮ್ಮಿಂದ ಯಾಕಾಗೋದಿಲ್ಲ? ಖಂಡಿತ ಆಗುತ್ತೆ ಸ್ನೇಹಿತರೆ. ನೀವು ನಿಮ್ಮ ಆಫೀಸ್ನಲ್ಲಿ ಇರ್ತೀರೋ ಅಥವಾ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತೀರೋ, ಸ್ನೇಹಿತರ ಮಧ್ಯೆ ಕೂತಿರ್ತೀರಿ, ಒಂದಿಷ್ಟು ಯೋಚನೆ ಮಾಡಿರಿ. ಇಷ್ಟೆಲ್ಲ ಮಾಡ್ಲಕತ್ತೇನೆ, ಒಳಗೆ ಸಮಾಧಾನ ಅನ್ನೋದೇ ಇಲ್ಲ. ಇಷ್ಟೆಲ್ಲ ಯೋಚನೆ ಮಾಡ್ತಾಯಿದ್ದೀನಿ, ಇಷ್ಟೆಲ್ಲ ಸಂಪತ್ತನ್ನು ಗಳಿಸೀನಿ, ಇಷ್ಟೆಲ್ಲ ಸ್ನೇಹಿತರ ಬಳಗ ಇಟ್ಕೊಂಡೇನಿ, ಇಷ್ಟೆಲ್ಲ ವ್ಯವಸ್ಥೆನ ನನ್ನ ಕೈ ಒಳಗೆ ಇಟ್ಕೊಂಡೇನೆ, ಆದರೂ ಸಮಾಧಾನ ಇಲ್ಲ. ಒಮ್ಮೆ ಕೂತು ಯೋಚನೆ ಮಾಡಿರಿ, ಯಾಕೆ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಆ ಒಂದು ಪರಿಹಾರದ ಮಾರ್ಗವೇ ಸತ್ಯ ಮಾರ್ಗ. ಇದು ಪ್ರತಿಯೊಬ್ಬರ ಜೀವನದಾಗೂ ಖಂಡಿತ ಬರ್ತದೆ ರೀ. ಆ ಸಂದರ್ಭದೊಳಗೆ ನೀವು ನಿಮ್ಮೊಳಗೆ ಹೋಗುವಂಥ ಪ್ರಯತ್ನವನ್ನು ಮಾಡ್ಬೇಕ್ರಿ. ಆಗ ನಿಮ್ಮೊಳಗಿರುವಂಥ ವಿಶಾಲವಾದ ಸಾಗರ, ಸಮುದ್ರ, ಒಂದು ಬಯಲು ನಿಮಗೆ ದರ್ಶನ ಆಗ್ತದೆ ರೀ. ಈ ಒಂದು ಸ್ಪರ್ಧಾತ್ಮಕ ಜಗತ್ತಿನೊಳಗೆ ನಿರಂತರವಾಗಿ ಸ್ಪರ್ಧೆನ ಐತ್ರಿ, ಸಂಘರ್ಷನ ಐತೆ. ಇದು ಬಿಟ್ಟರೆ ಇಲ್ಲಿ ಮತ್ತೇನಿಲ್ಲ. ಸ್ಪರ್ಧೆಗೆ ಇಳಿದೀವಪ್ಪ, ಸಂಘರ್ಷಕ್ಕೆ ಇಳಿದೀವಿ ಅಂತಂದ್ರೆ ನಮಗೆ ವಯಸ್ಸು ಸಾಕಾಗೋದಿಲ್ಲ. ಜೀವನ ಪೂರ್ತಿ ಸ್ಪರ್ಧೆ ಮಾಡ್ಕೋತಾ ಹೋಗೋದಾಕತೆ. ಎಷ್ಟು ಸ್ಪರ್ಧೆ ಮಾಡೋರು, ಯಾರ ಜೊತೆ ಮಾಡೋರು, ಎಷ್ಟು ದಿವಸ ಅಂತ ಮಾಡೋರು.
ಹೌದಾ? ಸಾಕು, ಇಲ್ಲಿ ತನಕ ಎಲ್ಲವನ್ನ ಪಡ್ಕೊಂಡೇವಿ, ನಮಗೇನು ಕಡಿಮೆ ಅನ್ನೋದಿಲ್ಲ. ಪ್ರಕೃತಿ ಎಲ್ಲವನ್ನ ಕೊಟ್ಟೈತಿ. ಇರುವಂಥ ವ್ಯವಸ್ಥೆ ಒಳಗನ ಆರಾಮಾಗಿ ಸರಿಯಾಗಿ ಜೀವಿಸೋದು. ಮಾರ್ಗವನ್ನು ಯಾವ್ದು ತೋರಿಸ್ತಪ್ಪ ಅಂತಂದ್ರೆ ಧ್ಯಾನ. ಧ್ಯಾನದಿಂದ ಸಕಲವೂ ಸಿದ್ಧ. ಧ್ಯಾನ ಸಕಲ ಭೋಗಕಾರಿಣಿ, ಸತ್ಯ ಜ್ಞಾನ ಪ್ರಸಾದಿನಿ, ಸರ್ವ ರೋಗ ನಿವಾರಿಣಿ. ಹೌದಾ? ದೇಹದ ರೋಗನೇ ಇರಲಿ, ಮನಸ್ಸಿನ ರೋಗನೇ ಇರಲಿ, ಎಲ್ಲವನ್ನ ನಿವಾರಿಸುವಂಥ ಶಕ್ತಿ ಯಾವುದಕ್ಕೈತಪ್ಪ ಅಂತಂದ್ರೆ ಧ್ಯಾನಕ್ಕೈತ್ರಿ. ಹಾಗಾಗಿ ನಿಮ್ಮ ಜವಾಬ್ದಾರಿನ ನಿಭಾಯಿಸ್ರಿ, ಸಮಯ ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಮಾಡೋಕ್ಕೆ ಶುರು ಮಾಡಿರಿ. ಎಷ್ಟು ಜನ ಸ್ನೇಹಿತರು ಒಳ್ಳೊಳ್ಳೆ ಪುಸ್ತಕವನ್ನು ಓದ್ತಾ ಇದ್ದೀರಿ ಸ್ನೇಹಿತರೆ? ಒಂದಿಷ್ಟು ಒಳ್ಳೆಯ ಪುಸ್ತಕವನ್ನು ಓದುವಂತಹ ಅಭ್ಯಾಸವನ್ನು ಜಾರಿಯಲ್ಲಿಡ್ರಿ. ಶಿಕ್ಷಣ ಮುಗೀತಪ್ಪ ಅಂತಂದ್ರೆ ಪುಸ್ತಕ ಓದೋದನ್ನು ಬಿಟ್ಬಿಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪುಸ್ತಕ ಅಧ್ಯಯನ ಅನ್ನೋದು ಅತ್ಯಂತ ಶ್ರೇಷ್ಠವಾದಂತಹ ಒಂದು ಅಭ್ಯಾಸ, ಅದನ್ನು ಮಾಡ್ತಾ ಇರ್ರಿ. ಓಕೆ, ಸೊ ಈ ಒಂದು ವಿಡಿಯೋದ ಉದ್ದೇಶ ಏನಪ್ಪ, ಯಾಕೆ ಈ ವಿಡಿಯೋವನ್ನು ಮಾಡಿದ್ದು? ನಿಮ್ಮ ಒಂದು ಸಾಧನೆಯ ಪ್ರೋತ್ಸಾಹಕ್ಕೆ. ನಾನು ಸಹ ನಿರಂತರವಾದ ಅಭ್ಯಾಸದಲ್ಲಿ ಇದ್ದೀನಿ ಸ್ನೇಹಿತರೆ. ಆ ಅಭ್ಯಾಸ ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಪ್ಪ ಅಂತಂದ್ರೆ ಪರಿಪೂರ್ಣತೆಯ ಕಡೆಗೆ. ನಮ್ಮ ಗಮನ ಎಲ್ಲಿರಬೇಕು? ನಮ್ಮ ಒಳಗಡೆ ಇರಬೇಕು, ಮೂಲ ಕೇಂದ್ರದಲ್ಲಿರಬೇಕು. ಹೇಗೆ ನೀರಿನ ಹನಿ ನೀರಿಗೆ ಸೇರಿದಾಗ ನೀರೇ ಆಗಿಬಿಡ್ತೈತೋ, ಹಾಲಿನ ಒಂದು ಹನಿ ಹಾಲಿಗೆ ಸೇರಿದಾಗ ಹಾಲೇ ಆಗಿಬಿಡ್ತತೋ, ಅದೇ ತರಹ ನಾವು ಕೂಡ ಈ ಪ್ರಕೃತಿ ಮಕ್ಕಳು, ಪ್ರಕೃತಿಗೆ ಸಂಬಂಧಪಟ್ಟಂಥವ್ರು. ಪ್ರಕೃತಿ ಜೊತೆಗೆ ಒಂದಾಗಬೇಕು ಅಂತಂದ್ರೆ ನಿಮ್ಮ ಶ್ವಾಸವನ್ನು ಅನುಸರಿಸಿ, ದಿನದ ಒಂದಷ್ಟು ಸಮಯ ಕಣ್ಮುಚ್ಚಿ ಉಸಿರಾಟವನ್ನು ಗಮನಿಸಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿ ಮುಂದೆ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ಎಲ್ಲ ಸ್ನೇಹಿತರಿಗೆ ಧನ್ಯವಾದವನ್ನು ತಿಳಿಸುತ್ತಾ, ಎಲ್ಲರ ಜೀವನ ಹಚ್ಚ ಹಸಿರಾಗಿರಲಿ, ಸಮೃದ್ಧಿಯಿಂದ ಕೂಡಿರಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.